ಇದು ನಮ್ಮ ಮನೆ. ನನ್ನ ಹಿಂದಿನ ವ್ಲಾಗ್ಸಲ್ಲೆಲ್ಲ ನೋಡಿದ್ದೀರ. ಇವಾಗ ವೀಡಿಯೋ ಮಾಡ್ತಿರೋದು ಯಾಕಪ್ಪ ಅಂದರೆ ಗೋಡೆ ವರ್ಕೆಲ್ಲ ಕಂಪ್ಲೀಟ್ ಆಗಿದೆ. ಇದು ನಮ್ಮ ತೊಟ್ಟಿ ನೀರಿಗೆ ಇಲ್ಲೇ ಮೆಟ್ಲು ಬರುತ್ತೆ ಸೆಕೆಂಡ್ ಫ್ಲೋರಿಗೆ. ಸೊ ಇವರು ನಮ್ಮನೆ ಕೆಲಸ ಮಾಡ್ತಾಯಿರೋರು, ನೀರು ಹಾಕ್ತಾಯಿದ್ದಾರೆ. ಇದು ನಮ್ಮ ಅಡುಗೆ ಮನೆ, ಅದರಲ್ಲೇ ಪಾರ್ಟೇಷನು, ಚಿಕ್ಕ ಅಡುಗೆ ಮನೆ. ಇದು ಒಂದು ಮಳಿಗೆ ಥರ ಒಂದು ಶಾಪ್ ಓಪನ್ ಮಾಡೋಣ ಅನ್ನೋ ಐಡಿಯಾದಲ್ಲಿ ಮಾಡಿದ್ದೀವಿ. ಚಿಕ್ಕದು, ಏನು ಶಾಪ್ ಮಾಡ್ತೀವಿ ಅನ್ನೋದು ಇನ್ನೂ ಐಡಿಯಾ ಇಲ್ಲ, ಬಟ್ ಮಾಡಿದ್ದೀವಿ, ಫ್ಯೂಚರೆಲ್ಲ ಯೂಸ್ ಆಗುತ್ತೆ ಅಂತ. ಇದು ನಮ್ಮನೆ ಹಾಲು. ಇದು ಕಿಟಕಿನ ದೊಡ್ಡಕ್ಕೆ ಇಟ್ಟಿದ್ದಾರೆ. ಹಾಂ, ಇದೆಲ್ಲ ಗೋಡೆ ವರ್ಕೆಲ್ಲ ಕಂಪ್ಲೀಟ್ ಆಯಿತು. ಕಿಟಕಿಗೆ ನಿಂಟ್ಲು ಲೆವೆಲಿಗೆ ಬಂದಿದೆ, ನಿಂಟ್ಲು ವರ್ಕ್ ಇದೆ. ಇದು ನಮ್ಮ ವಾಶ್ರೂಮು, ಹಾಲಿಂದ ಎಂಟ್ರಿ ಈ ಥರ ಚಿಕ್ಕ ಚಿಕ್ಕದು, ಏನು ತೀರಾ ದೊಡ್ಡದಲ್ಲ, ಸಿಂಗಲ್ ಬಿ ಎಚ್ ಕೆ ಮನೆ. ಇದು ನಮ್ಮ ರೂಮು. ಎಂಟ್ರಿಗೆ ಅದು ಎಂಟ್ರಿ ಅಟ್ಯಾಚ್ ಬಾತ್ರೂಮ್ ಥರ ಮಾಡ್ಕೊಂಡಿದ್ದೀವಿ. ಇದು ಹೊರಗಡೆ ಪಕ್ಕದ ಮನೆ. ಇದು ರೂಮಿನ ಕಿಟಕಿ. ಇದು ಹಾಲಿಂದ ಎಂಟ್ರಿ ನಮ್ಮ ರೂಮಿಗೆ. ನಾನು ಆ ಕಡೆಯಿಂದ ವಾಶ್ರೂಮಿಂದ ಬಂದೆ. ಇದು ಪೂಜಾ ರೂಮ್, ದೇವ್ರ ಮನೆ. ಅಲ್ಲಿ ಲಾಸ್ಟು ಎಡ್ಜ್ ಗೋಡೆ ಕಾಣ್ತಿದೆಯಲ್ಲ, ಅದು ಕಬಾಡಿಗೆ ಅಂತ ಬಿಟ್ಟಿದ್ದೀವಿ. ಇದು ಮಾಮೂಲಿ ನೋಡಿದ್ರಲ್ಲ ಆವಾಗಲೇ, ಈ ಥರ ಇದೆ. ಇದು ಮೆಟ್ಲು ಹಾಕಿದ್ದಾರೆ, ಸರ್ವೆ ವರ್ಕ್ ನಡೆದಿದೆ, ಅದನ್ನು ತೋರ್ಸೋಣ ಅಂತ. ಇದೆಲ್ಲ ಸರ್ವೆ ಕಟ್ಟಿದ್ದಾರೆ. ಆಚೆ ಕಿಟಕಿಗೆ ಇದು ಕಟ್ಟ ಕೊಟ್ಟಿದ್ದಾರೆ, ಫುಲ್ ಕವರ್ ಮಾಡಿದ್ದಾರೆ ವಾಶ್ರೂಮಿಗೆ. ಇದು ದೇವ್ರ ಮನೆಗೂ ಫುಲ್ ಅಟ್ಟ ಕೊಟ್ಟಿದ್ದಾರೆ. ಇದು ನಮ್ಮ ಅಡುಗೆ ಮನೆ. ಇದು ಹೊರಗಡೆ ಮೆಟ್ಲು.
ಸಾರ್ವೆ ವರ್ಕ್ ಮುಗ್ದು ಬಾರ್ ಬೆಂಡಿಂಗ್ ವರ್ಕ್. ಇದು ಮೆಟ್ಲಿಗೆ ಎಲ್ಲ ಕಬ್ಬಣ ವರ್ಕ್ ಕಟ್ಟಿದ್ದಾರೆ, ಕಬ್ಬಣ ವರ್ಕ್ ನಡೆದಿದೆ, ಬಾರ್ ಬೆಂಡಿಂಗ್ ವರ್ಕು. ಅದರ ವೀಡಿಯೋ ಎಲ್ಲ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ತುಂಬ ದಿನ ಆಗಿದೆ ವರ್ಕ್ ನಡೆದು, ಎಲ್ಲ ಕಾಲೇಜ್ ಮಾಡಿ ತೋರಿಸ್ತಾ ಇರೋದು, ಲೆಂತ್ ಆಗುತ್ತೆ ಅಂತ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಮನೆ ಫುಲ್ ಹೇಗೆ ಬರುತ್ತೆ ಅಂತ ನೋಡೋಣ. ಇನ್ನೇನು ನಿಂಟ್ಲು ವರ್ಕೆಲ್ಲ ಮುಗ್ದಿದೆ, ಕಾಂಕ್ರೀಟ್ ಹಾಕಬೇಕು, ಹಾಕ್ತಾರೆ, ನೋಡೋಣ. ನೆಕ್ಸ್ಟ್ ಕಾಂಕ್ರೀಟ್ ವರ್ಕು ಇದೇ ಲಾಕ್ಸಲ್ಲಿ ಬಂದಿದೆ, ತೋರಿಸಿದ್ದೀನಿ, ಅದು ಮುಂದೆ ಬರುತ್ತೆ. ನನ್ನ ವೀಡಿಯೋಗಳಿಗೆ ಇದೇ ಥರ ಸಪೋರ್ಟ್ ಮಾಡ್ತಾರೆ. ಬಾರ್ಬಾಣಿಂಗ್ ಎಲ್ಲ ಟೆನ್ ಎಮ್ ಎಮ್ ಹಾಕಿದ್ದಾರೆ, ಟೆನ್ ಏಯ್ಟಲ್ಲಿ ಕಟ್ಟಿದ್ದಾರೆ ಮೆಟ್ಲಿದು. ಈ ಥರ ಇದೆ, ಈ ಥರ ವರ್ಕ್ ನಡೀತಾ ಇದೆ. ಮನೆ ಕಟ್ಟೋದು ತುಂಬ ಖುಷಿ ಇದೆ, ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋಗಳನ್ನೆಲ್ಲ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಿ. ಈಗ ಕಾಣ್ತಾ ಇದೆ ನೋಡಿ. ನಿಂಟ್ಲಿಗೆ ಮೆಟ್ಲೆಲ್ಲ ಹಾಕಿದ್ದಾರೆ. ಈ ಥರ ಮೆಟ್ಲು ಫುಲ್ ಅರ್ಧ ವರ್ಕ್ ನಡೀತಿತ್ತು. ಮೇಲ್ಗಡೆ ಕೆಲಸದವ್ರಿಗೆ ಕೊಟ್ಟು ವೀಡಿಯೋ ಮಾಡಿಸ್ದೆ, ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ.